ಚಿಕ್ಕಮಗಳೂರು ಜಿಲ್ಲೆ ತೇಗೂರು ಗ್ರಾಮದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಕಲಿಯುತ್ತಿದ್ದ ಯಶ್ವಿತ್ ಸಾಲಿಯಾನ್ ಮತ್ತು ತರುಣ್ ಎಂ ಎಂಬವರು ಮಾರ್ಚ್ ಮೂರರ ಬೆಳಗ್ಗೆ ಆರು ಗಂಟೆಯಿಂದ ವಿದ್ಯಾರ್ಥಿ ನಿಲಯದಿಂದ ಕಾಣೆಯಾಗಿದ್ದಾರೆ. ಈ ವಿಷಯವನ್ನು ಪ್ರಭಾರ ನಿಲಯ ಪಾಲಕರಾದ ಗಣೇಶ್ ಆಚಾರ್ ಅವರ ಗಮನಕ್ಕೆ ಇತರ ವಿದ್ಯಾರ್ಥಿಗಳು ತಂದಿದ್ದಾರೆ. ಪೋಷಕರಿಗೆ ದೂರವಾಣಿ ಕರೆ ಮಾಡಿ ವಿಚಾರಿಸಲಾಗಿ ವಿದ್ಯಾರ್ಥಿಗಳು ಮನೆಗೆ ಹೋಗಿರುವುದಿಲ್ಲ ಎಂದು ತಿಳಿದುಬಂದಿದೆ. ಸಿಬ್ಬಂದಿಗಳೇ ತೆರಳಿ ಪೋಷಕರ ಮನೆಯಲ್ಲಿ ಭೇಟಿ ನೀಡಿ ವಿಚಾರಿಸಿದಾಗ ವಿದ್ಯಾರ್ಥಿಗಳು ಮನೆಗೆ ತಲುಪಿರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ನಗರದಲ್ಲಿ ಎಲ್ಲೆಡೆ ಹುಡುಕಿದ್ರೂ ವಿದ್ಯಾರ್ಥಿಗಳು ಪತ್ತೆಯಾಗಿಲ್ಲ. ಯಶ್ವಿತ್ ಸಾಲಿಯಾನ್ ಹದಿನೈದು ವರ್ಷ ವಯಸ್ಸಿನವನಾಗಿದ್ದು ಐದು ಬಿಂದು ಐದು ಅಡಿ ಎತ್ತರ. ನಾಪತ್ತೆಯಾಗುವ ವೇಳೆ ಬಿಳಿ ಅಂಗಿ, ಕಪ್ಪು ಪ್ಯಾಂಟ್ ಧರಿಸಿದ್ದಾರೆ. ಗೋಧಿ ಬಣ್ಣ, ಕೋಲು ಮುಖ ಹಾಗೂ ಕನ್ನಡ ಭಾಷೆಯನ್ನು ಮಾತನಾಡುತ್ತಾರೆ. ಇನ್ನು ಹದಿನೈದು ವರ್ಷದ ತರುಣ್ ಎಂ ಐದು ಬಿಂದು ಎಂಟು ಅಡಿ ಎತ್ತರ, ಒಂಬತ್ತನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾನೆ. ಕೆಂಪು ಅಂಗಿ, ಬಿಳಿಯ ಬಟ್ಟೆಯನ್ನು ಧರಿಸಿದ್ದಾನೆ. ಗೋಧಿ ಬಣ್ಣ, ಕೋಲು ಮುಖ ಹಾಗೂ ಕನ್ನಡ ಭಾಷೆಯನ್ನ ಮಾತನಾಡುವವನಾಗಿದ್ದಾನೆ. ಈ ಚಹರೆಯ ಬಾಲಕರೆಲ್ಲಾದರೂ ಪತ್ತೆಯಾದಲ್ಲಿ ಸಮೀಪದ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕಾಗಿ ಕೋರಲಾಗಿದೆ.